ಹಾಯ್ ಫ್ರೆಂಡ್ಸ್, ಇಲ್ಲಿ ನೋಡಿ, ನಾಲ್ಕರ ವರ್ಗ ಕಂಡುಹಿಡಿಬೇಕು. ಸರಿ, ಎನ್ ಆ, ನಾಲ್ಕರ ವರ್ಗ ಪ್ಲಸ್ ನಾಲ್ಕರ ಘನ ಕಂಡುಹಿಡಿಬೇಕು. ಅಂದ್ರೆ ಘಾತಾಂಕ ಸಂಬಂಧಪಟ್ಟಂಗ ಪಾಯಿಂಟ್ನಾಗ ಬಂದ್ರೆ ಯಾವ ತರ ಮಾಡ್ಬೋದು ಅನ್ನೋದು ನೋಡ್ಬೇಕು. ಇಲ್ಲಿ ಏನ್ ಮಾಡ್ತೀರಿ ನೀವು? ನಾಲ್ಕರ ವರ್ಗ ಅಂದ್ರೆ ನಾಲ್ಕು ಇಂಟು ನಾಲ್ಕು, ನಾಲ್ಕು ನಾಲ್ಕಲೆ ಹದಿನಾರು. ಅದೇ ರೀತಿ ನಾಲ್ಕರ ಕ್ಯೂಬ್, ನಾಲ್ಕರ ಘನ ಅಂದ್ರೆ ನಾಲ್ಕು ಇಂಟು ನಾಲ್ಕು ಇಂಟು ನಾಲ್ಕು, ನಾಲ್ಕು ನಾಲ್ಕಲೆ ಹದಿನಾರು, ಹದಿನಾರು ನಾಲ್ಕಲೆ ಅರವತ್ನಾಲ್ಕು. ಆದರೆ ಪೂರ್ಣ ಸಂಖ್ಯೆಗಳಿದ್ದಾಗ ಎಷ್ಟು ಸಾರಿ ಘಾತ ಘಾತ ಸೂಚಿ ಇರುತ್ತಲ್ಲ, ಅಷ್ಟು ಸಾರಿ ಇಂಟು ಮಾಡ್ಕೋತೀವಿ. ಅದೇ ರೀತಿ ದಶಮಾಂಶದೊಳಗೆ ಘಾತ ಇತ್ತಂದ್ರೆ ಏನ್ ಮಾಡ್ಕೋಬೇಕು ಅನ್ನೋದು ಕೆಲವೊಂದ್ಸರಿ ಸಮಸ್ಯೆ ಆಗ್ತದೆ. ಇದನ್ನ ನಾನು ಸ್ವಲ್ಪ ಈ ತರ ಕನ್ವರ್ಟ್ ಮಾಡ್ಕೋತೀನಿ. ನಾಲ್ಕನ್ನ ಎರಡರ ಘಾತ ಎರಡು ಇಟ್ಟು ಅದರ ಘಾತ ಮೂರು ಪಾಯಿಂಟ್ ಐದು ಇಟ್ಕೋತೀನಿ. ಎರಡರ ಘಾತ ಎರಡು ಅಂದ್ರೆ ಎರಡು ಎರಡ್ಲಿ ನಾಲ್ಕು. ಘಾತಾಂಕದ ಒಂದು ನಿಯಮ ಬರ್ತದೆ, A raise to m raise to n is equal to A raise to m into n. ಇಲ್ಲಿ ಅಷ್ಟೇ ಮಾಡಬೇಕು. ಏನು? ಎರಡರ ಘಾತ ಎರಡು ಇಂಟು ಮೂರು ಪಾಯಿಂಟ್ ಐದು. ಇದೇನಾಗುತ್ತೆ? ಎರಡರ ಘಾತ ಏಳಾಗುತ್ತೆ, three point five into two. ಈ ಪೂರ್ಣ ಸಂಖ್ಯೆ ಒಳಗೆ ಬಂತು. ಇದನ್ನ ನಾ ಏನ್ ಮಾಡ್ಬೋದು? ಎರಡು ಇಂಟು ಎರಡು ಇಂಟು ಎರಡು ಇಂಟು ಎರಡು ಇಂಟು ಎರಡು, ಒಂದ್, ಎರಡು, ಮೂರು, ನಾಲ್ಕು, ಐದು, ಆರು, ಏಳು. ಎರಡು ಎರಡ್ಲಿ ನಾಲ್ಕು, ನಾಲ್ಕು ಎರಡ್ಲಿ ಎಂಟು, ಎಂಟು ಎರಡ್ಲಿ ಹದಿನಾರು, ಹದಿನಾರು ಎರಡ್ಲಿ ಮೂವತ್ತೆರಡು, ಮೂವತ್ತೆರಡು ಎರಡ್ಲಿ ಅರವತ್ನಾಲ್ಕು, ಅರವತ್ನಾಲ್ಕು ಎರಡ್ಲಿ ಒಂದು ನೂರ ಇಪ್ಪತ್ತೆಂಟು. ಇದ್ರ ಉತ್ತರ ಒಂದು ನೂರ ಇಪ್ಪತ್ತ ಎಂಟು. ಅದರ ಉತ್ತರ ಯಾವುದು? ಉತ್ತರ ಯಾವುದು? ಒಂದು ನೂರ ಇಪ್ಪತ್ತೆಂಟು. ನೀವು ಇದನ್ನ ಟ್ರೈ ಮಾಡಿ. ಒಂಬತ್ತರ ಘಾತ ಎರಡು ಪಾಯಿಂಟ್ ಐದು. ಕಮೆಂಟ್ ಬಾಕ್ಸ್ನಲ್ಲಿ ಇದರ ಉತ್ತರವನ್ನು ಕೊಡಿ.